ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ನಿಮ್ಮ ದಿನ ಶುಭವಾಗಿರಲಿ. ನಮ್ಮ ದೇಶದಲ್ಲಿನ ಅನೇಕ ಕುಟುಂಬಗಳಲ್ಲಿ ಭೈರವನನ್ನು ಕುಲದೇವರು ಎಂದು ಪೂಜೆಯನ್ನು ಮಾಡಲಾಗುತ್ತೆ. ಕಲಿಯುಗದಲ್ಲಿ ಭೈರವನನ್ನು ಆರಾಧಿಸುವ ಮೂಲಕ ಭಯ, ಬಿಕ್ಕಟ್ಟು ಮತ್ತು ಶತ್ರುಗಳಿಂದ ಅಡೆತಡೆಗಳಿಂದ ಶೀಘ್ರದಲ್ಲೇ ಪರಿಹಾರ ಸಿಗುತ್ತದೆ ಎನ್ನುವಂತಹ ನಂಬಿಕೆ ನಮ್ಮ ಧರ್ಮದಲ್ಲಿ. ಅಂದ ಹಾಗೆ ಕಾಲಭೈರವನ ಹೆಸರನ್ನು ಕೇಳಿದ ತಕ್ಷಣ ಜನರು ಭಯಭೀತರಾಗುತ್ತಾರೆ. ಆದರೆ ಭೈರವನನ್ನು ನಿಜವಾದ ಹೃದಯದಿಂದ ಪೂಜಿಸುವುದರಿಂದ ವ್ಯಕ್ತಿಯ ಜೀವನದಲ್ಲಿ ಗುಣಾತ್ಮಕವಾಗಿ ಬದಲಾವಣೆಯನ್ನು ನಾವು ಕಾಣಬಹುದು. ವ್ಯಕ್ತಿಯ ಜಾತಕದಲ್ಲಿ ಶನಿ, ರಾಹು ಮತ್ತು ಕೇತುಗಳ ಮಹಾದಶ ಇದ್ದರೂ ಕೂಡ ಭೈರವನನ್ನು ಪೂಜಿಸಿದರೆ ಆ ಎಲ್ಲ ತೊಂದರೆಗಳಿಂದ ನಾವು ಮುಕ್ತರಾಗುತ್ತೇವೆ. ಅವನ ಮಂತ್ರಗಳೊಂದಿಗೆ ಪೂಜೆಯನ್ನು ಮಾಡುವುದರಿಂದ ನಮ್ಮೆಲ್ಲ ಶತ್ರು ದೋಷವು ನಿವಾರಣೆಯಾಗುತ್ತದೆ. ಹಾಗಾದರೆ ಭೈರವನನ್ನು ಪೂಜಿಸುವುದು ಹೇಗೆ, ಯಾವ ಭೈರವ ಮಂತ್ರವನ್ನು ಪಠಿಸಬೇಕು ಎನ್ನುವಂತಹ ಪ್ರಶ್ನೆ ನಿಮಗೆ ಬಂದಿರಬಹುದು. ನಿಮ್ಮ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗಲಿದೆ. ತಿಳಿಯುವ ಮೊದಲು ಯಾರೆಲ್ಲ ನಮ್ಮ ಚಾನಲ್ ಪ್ರಥಮ ನೋಡುಗರಾಗಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನಲಲ್ಲಿ ಬರುವ ಪ್ರತಿಯೊಂದು ವಿಡಿಯೋ ಮೊದಲು ನೋಡಬೇಕಾದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋವನ್ನು ಪ್ರಾರಂಭಿಸೋಣ. ಭೈರವನನ್ನು ಅಷ್ಟರೂಪಗಳಿಂದ ಪೂಜೆಯನ್ನು ಮಾಡಲಾಗುತ್ತೆ. ಅವನು ಅಷ್ಟರೂಪವನ್ನು ಹೊಂದಿದ್ದಾನೆ ಎಂದು ಹೇಳಲಾಗುತ್ತೆ. ಚಂಡಭೈರವ, ಬಟುಕು ಭೈರವ, ruru bhairava, ಕ್ರೋಧ ಭೈರವ, ಉನ್ಮತ್ತ ಭೈರವ, ಕಪಾಲ ಭೈರವ, ಭೀಷಣ ಭೈರವ ಮತ್ತು ಸಂಹಾರ ಭೈರವ ಈ 8 ರೂಪವನ್ನು ಹೊಂದಿದ್ದಾನೆ ಎಂದು ಹೇಳಲಾಗುತ್ತೆ. ಭೈರವನನ್ನು ಈ 8 ರೂಪಗಳಲ್ಲಿ ಯಾರು ನೆನಪಿಸಿಕೊಳ್ಳುತ್ತಾರೋ ಅವರನ್ನು ಭೈರವನು ಅಷ್ಟ ದಿಕ್ಕುಗಳಿಂದ ಕಾಪಾಡುತ್ತಾನೆ ಎನ್ನುವಂತಹ ನಂಬಿಕೆ, ಅವರನ್ನು ರಕ್ಷಿಸುತ್ತಾನೆ ಎನ್ನುವಂತಹ ನಂಬಿಕೆ. ಭೈರವನನ್ನು ನಿಮಗೆ ಇಷ್ಟ ಬಂದ ದಿನದಂದು ನೀವು ಪೂಜೆಯನ್ನು ಮಾಡಬಹುದು. ಆತನನ್ನು ಪೂಜಿಸಲು ಯಾವುದೇ ನಿರ್ದಿಷ್ಟವಾದ ದಿನ ಎಂದು ಹೇಳಿಲ್ಲ. ಆದರೆ ಭೈರವನನ್ನು ಅಷ್ಟಮಿಯ ದಿನ, ಭಾನುವಾರ, ಬುಧವಾರ ಮತ್ತು ಗುರುವಾರದಂತಹ ದಿನಗಳಲ್ಲಿ ಭೈರವನನ್ನು ಪೂಜಿಸುವುದು ಉತ್ತಮವಾದ ಲಾಭವನ್ನು ಪಡೆಯಬಹುದು ಎಂದು ಹೇಳಲಾಗುತ್ತೆ. ಈ ದಿನವನ್ನು ಅತ್ಯುತ್ತಮ ದಿನ ಎಂದು ಹೇಳಲಾಗುತ್ತೆ. ಹಾಗಾಗಿ ಭೈರವನನ್ನು ಈ ದಿನಗಳಂದು ನೀವು ಪೂಜೆಯನ್ನು ಮಾಡಬಹುದು. ಇನ್ನು ಭೈರವನನ್ನು ದೇವಿಯ ಆರಾಧನೆಯಲ್ಲಿ ಮಂತ್ರಪಠಣಕ್ಕೆ ಎಷ್ಟು ವಿಶೇಷವಾದ ಪ್ರಾಮುಖ್ಯತೆಯನ್ನು ನೀಡಿದೆಯೋ ಅದರಂತೆ ಭೈರವನ ಮಂತ್ರಗಳನ್ನು ಪಠಿಸುವುದರಿಂದ ವಿಶೇಷವಾದ ಫಲವನ್ನು ನಾವು ಪಡೆಯಬಹುದು. ಸ್ಫಟಿಕದ ಹಾರವನ್ನು ಕೈಯಲ್ಲಿ ಹಿಡಿದು ಭಗವಾನ್ ಭೈರವನನ್ನು ಮಂತ್ರಗಳ ಮೂಲಕ ಜಪಿಸುವುದರಿಂದ ಎಲ್ಲ ರೀತಿಯ ಅಡೆತಡೆಗಳು ಮತ್ತು ಜೀವನದಲ್ಲಿ ಬಂದಿರುವಂತಹ ಬಿಕ್ಕಟ್ಟುಗಳು ನಿವಾರಣೆಯಾಗುತ್ತವೆ ಎನ್ನುವಂತಹ ನಂಬಿಕೆ. ಆದ್ದರಿಂದ ನೀವು ಭೈರವನನ್ನು ಪೂಜಿಸುವುದಾದರೆ ಸ್ಫಟಿಕ ಹಾರವನ್ನು ಕೈಯಲ್ಲಿಡಿದು ಭೈರವ ಮಂತ್ರಗಳನ್ನು ನೀವು ಪಠಿಸಬಹುದು. ಆ ಮಂತ್ರಗಳು ಹೀಗಿವೆ.
ಭಗವಾನ್ ಭೈರವನನ್ನು ಪೂಜಿಸಿ ಈ ಮಂತ್ರಗಳನ್ನು ಪಠಿಸುವುದರಿಂದ ನಮಗಿರುವಂತಹ ಶತ್ರುಗಳು ನಾಶವಾಗುತ್ತಾರೆ. ಆತನ 8 ರೂಪಗಳು ಅಷ್ಟ ದಿಕ್ಕುಗಳಿಂದ ನಮ್ಮನ್ನು ರಕ್ಷಣೆ ಮಾಡುತ್ತವೆ. ವ್ಯಕ್ತಿಯ ಜಾತಕದಲ್ಲಿನ ಶನಿ, ರಾಹು, ಕೇತು ಇವರ ಮಹಾದಶೆಯ ಸಮಸ್ಯೆಯು ನಿವಾರಣೆಯಾಗುತ್ತದೆ. ಅದೇ ರೀತಿ ನಮಗೆ ಬಂದಿರುವಂತಹ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಭೈರವನನ್ನು ಪೂಜೆ ಮಾಡುವುದರಿಂದ ಇವುಗಳಿಂದ ನಾವು ಮುಕ್ತಿಯನ್ನು ಪಡೆಯಬಹುದು. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ದಿನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಚಾರವನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.